ಇವತ್ತೇನು ದಕ್ಷಿಣ Kannada ಅಂತ ಹೆಸರಿದೆ, ಇದು ಯಾವುದೇ ರೀತಿ ನಮಗೆ ಸಂಬಂಧ ಪ ಪಡೆದಿರುವಂಥ ಹೆಸರು ಅಂತ ನಮ್ಮೆಲ್ಲರ ಒಂದು ಅಭಿಪ್ರಾಯ. ಯಾಕಂತ ಹೇಳಿದ್ರೆ ದಕ್ಷಿಣ Kannada, ನಾವು ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ಇಲ್ಲ, ನಾವಿರುವಂಥದ್ದು ಕರ್ನಾಟಕದ ಪಶ್ಚಿಮ ಭಾಗದಲ್ಲಿ. ಮತ್ತು Kannada ಇಲ್ಲಿ ಇಲ್ಲಿಯ ಆಡಳಿತ ಭಾಷೆ ಆದರೂ ಕೂಡ ನಮಗೆಲ್ಲರಿಗೂ ಕನ್ನಡದ ಬಗ್ಗೆ ಅಪಾರವಾದ ಗೌರವ ಇದೆ. ಆದರೆ ಇಲ್ಲಿ ಎಲ್ಲ ರೀತಿಯ ಭಾಷಿಕರಿದ್ದಾರೆ. ಇಲ್ಲಿ ತುಳು ಮಾತಾಡೋರು ಅತಿ ಹೆಚ್ಚು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ, ಕೊಂಕಣಿ ಮಾತಾಡೋರಿದ್ದಾರೆ, ಬ್ಯಾರಿ ಭಾಷೆ ಮಾತಾಡೋರು, ಮಲಯಾಳಂ ಮಾತಾಡೋರು, ಹವ್ಯಕ ಮಾತಾಡೋರಿದ್ದಾರೆ, ಕೊರ್ರ ಭಾಷೆ ಮಾತಾಡೋರಿದ್ದಾರೆ, ಅರೆ ಭಾಷೆ ಮಾತಾಡೋರಿದ್ದಾರೆ. ಈ ಎಲ್ಲ ಭಾಷಿಕರನ್ನ ಸೇರಿಸಿ ನಮಗೊಂದು ಅಸ್ಮಿತೆ ಬೇಕು ಅನ್ನೋದು ನಮ್ಮ ಕೂಗು. ಈ ಭಾಷೆಗೆ ಎಲ್ಲರನ್ನು ಜೋಡಣೆ ಮಾಡುವಂಥ, ಕನೆಕ್ಟ್ ಮಾಡುವಂಥ ಒಂದು ಶಕ್ತಿ ಇದೆ, ಈ ಒಂದು ಹೆಸರಿಗೆ ಆ ಶಕ್ತಿ ಇದೆ ಅಂತ ನನ್ನ ಭಾವನೆ. ಒಂದು ಹೆಗ್ಗುರುತಾಗಿ ಇವತ್ತು ಮಂಗಳೂರು ಅಂತ ಇದೆ. ಮಂಗಳೂರನ್ನ ನಾವೇನು ನಾವೇನಿಲ್ಲಿ ಕುಡ್ಲ ಮಾಡಿ, ಮೈಕಲ ಮಾಡಿ ಅಥವಾ ಬೇರೆ ಈ ಕೊಡಿಯಲ್ಲ ಅಂತ ಕರೀತಾರೆ, ಈ ಈ ಹೆಸರನ್ನ ನಾವು ಕೇಳ್ತಾ ಇಲ್ಲ. ವ್ಯಾಪಕವಾಗಿ ಎಲ್ಲರನ್ನೂ ಕೇಳಿದಾಗ, ಈ ಭಾಗದ ಪ್ರತಿಯೊಬ್ಬ ವ್ಯಕ್ತಿಯನ್ನು ನೀನು ಯಾವ ಊರಿನವನಪ್ಪ ಅಂತ ನಮ್ಮನ್ನು ಕೇಳಿದಾಗ ನಾವು ಹೇಳೋದು ನಾವು ಮಂಗಳೂರಿನವರು ಅಂತ. ಮಂಗಳೂರಿನವರು ಅಂತ ಹೇಳೋದು ಕೇವಲ ಒಂದು ನಮ್ಮ ನಗರ ಪ್ರದೇಶದವ್ರು ಮಾತ್ರ ಅಲ್ಲ. ಇವತ್ತು ಬಂಟ್ವಾಳದವ್ರನ್ನ ಕೇಳಿದ್ರು ನೀವು ಎಲ್ಲಿರೋರು ಅಂತ ಏನಾದರೂ ಹೊರಗೆ ಬಂದು ಕೇಳಿದಾಗ ಅವನು ಕೂಡ ಹೇಳೋದು ನಾನು ಮಂಗಳೂರಿನವನು ಅಂತ. ಸುರತ್ಕಲ್ದವನ ಹತ್ರ ಬಂದು ನೀನೆಲ್ಲಿರೋನಪ್ಪ ಅಂತ ಕೇಳಿದ್ರೆ ಅವನು ಕೂಡ ಹೇಳೋದು ಮಂಗಳೂರಿನವನು ಅಂತ. ದೇಶ ವಿದೇಶಗಳಲ್ಲಿ ಮಂಗಳೂರು ಅನ್ನೋ ಒಂದು ಹೆಸರಿಗೆ ಒಂದು ದೊಡ್ಡ ಪ್ರಾಮುಖ್ಯತೆ ಇದೆ. ಅದನ್ನು ಎಲ್ಲಿರೋರು ಬೇಕಾದರೂ ಗುರುತಿಸ್ತಾರೆ. ಇವತ್ತು ದಕ್ಷಿಣ Kannada ಅಂದರೆ ಹೊರದೇಶದವರು ಅಥವಾ ಬೇರೆ ಇವರಿಗೆ ಅದು ಎಲ್ಲಿದೆ ಅಂತ ಐಡೆಂಟಿಫೈ ಮಾಡಲಿಕ್ಕೆ ಕಷ್ಟ ಆಗ್ಬೋದು. ಆದರೆ ಮಂಗಳೂರು ಅಂದ ತಕ್ಷಣ ತಟ್ಟಂತ ಎಲ್ರಿಗೂ ಗೊತ್ತಾಗುತ್ತೆ, ಅದು ಈ ಭಾಗದಕ್ಕೆ ನಾವು ಅವರು ರೆಫರ್ ಮಾಡ್ತಾ ಇದ್ದಾರೆ ಅಂತ. ಅದರೊಂದಿಗೆ ಬ್ರ್ಯಾಂಡ್ ಮ್ಯಾ ಬ್ಯಾಂಗ್ಳೂರ್ ಮ್ಯಾಂಗ್ಳೂರ್ನ ನಾವು ಗಟ್ಟಿಗೊಳಿಸಬೇಕು. ಬ್ರ್ಯಾಂಡ್ ಮ್ಯಾ ಮ್ಯಾಂಗ್ಳೂರ್ನ ವಿಶ್ವವ್ಯಾಪಿಯಲ್ಲಿ ಅದನ್ನು ಪಸರಿಸಬೇಕು. ಅದಕ್ಕೊಂದು ಎಲ್ಲರೂ ಅದಕ್ಕೆ ಸೇರಬೇಕಾಗತ್ತೆ. ಇದು ಕೇವಲ ಇಲ್ಲಿ ಇಲ್ಲಿರುವ ನಾಗರಿಕರ ಜೊತೆ ಇಲ್ಲಿರುವಂಥ ವಿದ್ಯಾಸಂಸ್ಥೆಗಳಾಗಿರ್ಬೋದು, ಇಲ್ಲಿ ಇಲ್ಲಿರುವಂಥ ಪ್ರವಾಸಿ ಕೇಂದ್ರಗಳಾಗಿರ್ಬೋದು, ಇಲ್ಲಿರುವಂಥ ದೇವಾಲಯಗಳು, ಇಲ್ಲಿರೋ ಧಾರ್ಮಿಕ ಕೇಂದ್ರಗಳಾಗಿರ್ಬೋದು, ಇಲ್ಲಿರುವಂಥ ಮೆಡಿಕಲ್ ಟೂರಿಸಮ್ ಆಗಿರ್ಬೋದು, ಎಲ್ಲರಿಗೂ ಒಂದು ಹೆಸರು ಬಂದಾಗ, ಮಂಗಳೂರು ಅಂತ ಹೆಸರು ಬಂದಾಗ ಒಂದು ಐಡೆಂಟಿಫಿಕೇಷನ್ ಸಿಗುತ್ತೆ. ಈಗ ಐಡೆಂಟಿಫಿಕೇಷನ್ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಎಲ್ಲರಿಗೂ ಒಂದು ಗ್ಲೋಬಲ್ ರೆಕಗ್ನಿಷನ್ ಥರ ಒಂದು ಬ್ರ್ಯಾಂಡ್ ಸಿಗುತ್ತೆ. ಅದು ನಮ್ಮ ಮುಖ್ಯ ಉದ್ದೇಶ. ಖಂಡಿತವಾಗ್ಲೂ ಒಂದು ಹೆಸರಿಂದ ಎಲ್ಲ ಬದಲಾಗುತ್ತೆ, ಎಲ್ಲ ಸರಿ ಹೋಗುತ್ತೆ, ಎಲ್ಲದಕ್ಕೂ ಒಂದು ಅದೇ ಪರಿಹಾರ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ. ಆದರೆ ಇದು ಇಲ್ಲಿಯ ಜನರ ಭಾಳ ವರ್ಷಗಳ ಒಂದು ಒಕ್ಕೊರಲ ಒಂದು ಅಭಿಪ್ರಾಯ ಆಗಿರೋದ್ರಿಂದ ಇದೊಂದು ಪ್ರಯತ್ನವನ್ನು ನಾವು ಮಾಡಬೇಕು. ಯಾವ ಹೆಸರು ಶಾಶ್ವತವಲ್ಲ, ಬೇರೆ ಬೇರೆ ಹೆಸರುಗಳು ನಿರಂತರವಾಗಿ ಬದಲಾವಣೆ ಆಗ್ತಾನೆ ಇರುತ್ತೆ. ಇವತ್ತು ರಾಮನಗರ ಅನ್ನೋ ಇದನ್ನು ರಾಜ್ಯ ಸರ್ಕಾರ ಬೆಂಗಳೂರು ದಕ್ಷಿಣ ಅನ್ನೋ ಹೇಳೋ ಮುಖಾಂತರ ಬೆಂಗಳೂರು ಅನ್ನೋ ಒಂದು ವಿಶ್ವವಿಖ್ಯಾತ ನಗರಿಗೆ ಒಂದು ಗ್ರಾಮೀಣ ಭಾಗ, ಗ್ರಾಮಾಂತರ ಭಾಗವನ್ನು ಕೂಡ ಸೇರಿಸ್ಕೊಂಡು ಅದಕ್ಕೊಂದು ದೊಡ್ಡ ಶಕ್ತಿಯನ್ನು ಕೊಡುವಂಥ ಕೆಲಸ ಅಲ್ಲೂ ಕೂಡ ಆಗಿದೆ. ಬಾಗೇಪಲ್ಲಿಯನ್ನು ಭಾಗ್ಯನಗರ ಅಂತ ಬದಲಾವಣೆ ಆಗಿದೆ. ಇದ್ರ ಈ ಈ ಮುಖಾಂತರ ನಾವು ಕೂಡ ಸರ್ಕಾರದಲ್ಲಿ ಆಗ್ರಹವನ್ನು ಮಾಡ್ತಾ ಇದ್ದೇವೆ.